ಶುಭೋದಯ ರೀ ಮನೆ ಮಂದಿ ಎಲ್ಲಾರ್ಗೂ. ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಹಬ್ಬ ಹುಣ್ಣಿಮೆ ಎಲ್ಲ ಮುಗೀತು, ನಂದು ಸೀರೆ ಕಾರ್ನೂ ಆತು. ಸೊ ಇನ್ನು ನೆಕ್ಸ್ಟ್ ಊರಿಗೆ ಹೋಗ್ಬೇಕು. ಊರಿಗೆ ಹೋಗ್ಬೇಕಂತ ಬಿಫೋರ್ ನಾರ್ಮಲ್ ಒಂದು ಚೆಕಪ್ಪಿನ ಸಂಬಂಧ ಅಂತ ವೆಯ್ಟ್ ಮಾಡತ್ತಿದ್ದೆ. ಸೊ ಡಾಕ್ಟ್ರ್ ಇವತ್ತು ಬರ್ತೇನೆ ಅಂದಾರ, ಹೋಗಿ ಬರ್ಬೇಕು. ನಂಗಂತೂ ಹೆವಿ ಕೋಲ್ಡ್ ಆಗೈತಿ. ಹಬ್ಬ ಒಳಗೆ ಹಬ್ಬ ಮುಗಿಸಿ ಅನ್ಕೊಡ್ಲಿ ಅಂದ್ರೆ ನೋಡ್ರಿ ಜಡ್ಡ ಬಂದ್ಬಿಡ್ತು. ನೆಗಡಿ ಆಗೈತಿ ಸ್ವಲ್ಪ. ದೊಡ್ಡ ತೋರಿಸ್ಕೊಂಡು ನಾರ್ಮಲ್ ಚೆಕಪ್ ಮಾಡಿಸ್ಕೊಂಡು, ಸೊ ಟ್ರಾವೆಲಿಂಗ್ ನಡಿತೈತಿ ನಾ ಕೇಳಿಕೊಂಡು, ಮತ್ತು ಯಾವಾಗ ಬಂದು ಅಡ್ಮಿಟ್ ಆಗಬೇಕು ಎಲ್ಲ ಇನ್ಫಾರ್ಮೇಷನ್ <laughs> ತಿಳ್ಕೊಂಡು ಬರೋಣಂತ. ಸೊ ಈಗ ನಾರ್ಮಲ್ ಚೆಕಪ್ಪಿಗೆ ಹೋಗ್ಬೇಕು. ಅದಕ್ಕಿಂತ ಬಿಫೋರ್ ಅಂಗನವಾಡಿ ಟೀಚರ್ ಕಾಲ್ ಲಾಸ್ಟ್ ಮಂತಿಂದು ಕೊಟ್ಟಿರಲಿಲ್ಲ ಅವ್ರು, ಲೇಟಾಗಿ ಬಂತಂತ ರೇಷನ್. ಸೊ ಲಾಸ್ಟ್ ಮಂತಿಂದ ರೇಷನ್ ಕೊಡ್ತೇನೆ ಅಂತ ಇವತ್ತು ಹೇಳ್ಯಾರ. ನೋಡೋಣ, ಈ ಮಂತಿಂದು ಕೊಟ್ರಂದ್ರೆ ಎರಡು ಮಂತಿಂದ ರೇಷನ್ ಇಸ್ಕೊಂಡು ಬಂದು ಇನ್ನು ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ನಮ್ಮ ಮನೆಯವ್ರು ಒಂಚೂರು ಹೊರಗೆ ಹೋಗ್ಯಾರ. ಸೊ ಅವ್ರು ಬಂದ ಮೇಲೆ ಏನೈತಿ ಹಾಸ್ಪಿಟ್ಲಿಗೆ ಹೋಗ್ಬೇಕು.
A few moments later.
ಬ್ರೋಣ ಚಂದಗ ಮಣಿಕಾಯಿ ಏನ? ಕರ್ಕೊಂಡು ಹೋಗ್ಬೇಕಿತ್ತೇನು ನೀನು ಜೊತೆಗೆ? ಕರ್ಕೊಂಡು ಹೋಗ್ಬೇಕ ನಿನ್ನ? ಎಲ್ಲ ಗೊತ್ತಾಕೈತಿ ಇಂಥದ್ದು. ಸಂಪಿದ್ದಾರ ಹುಡುಕ್ತಾರ ನೋಡ. ಅಲ್ಲಿ ಬ್ಯಾಡ ನಡಿ, ಅಲ್ಲೇ ಮಕ್ಕೊಂಡ್ ನಡಿ ನೀ ಬಾಕಲಿದ್ರಿಗೆ. ಅಲ್ಲೇ ಮಕ್ಕೋ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
A few moments later.
ಭ್ರೂಣ ಕಾಡಿಸ್ಕೊಂತ ನಿಂತಿದ್ವಿ. ಅಷ್ಟೊತ್ತಿಗೆ ಅನ್ಕೊಡ್ಲೆ ಆಟೋ ಬಂದ ಬಿಡ್ತು. ಸೊ ಆಟೋದೊಳಗೆ ಹತ್ತಿ ಕುತ್ಕೊಂಡೇವಿ ಈಗ. ನಂಗೆ ನೆಗಡಿ ಆಗಿದ್ರಿಂದ ನಾನೊಂಚೂರು ಮೂಗು ಏರ್ಸಾಕತ್ತಿದ್ದಕ್ಕೆ ನಮ್ಮ ಮನೆಯವ್ರು ನಾನು ಇಮಿಟೇಟ್ ಮಾಡಾಕತ್ತಿದ್ರು. ನಮ್ಮ ತುಂಟಾಟದ ಜೊತೆಗೆ ನಮ್ಮ ಪ್ರಯಾಣ ಹೊಂಟಿದ್ದೆ ದವಾಖಾನೆಗೆ. ಇದು ಈ ಮಂತಿನ ಲಾಸ್ಟ್ ಚೆಕಪ್ ಅಂತ ಅನ್ಕೊಂಡು ಹೊಂಟಿವಿ. ಇದು ನೋಡ್ರಿ, ನಮ್ಮ ಏರಿಯಾದ ಫೇಮಸ್ ದೇವತೆ ಕರಿಯಮ್ಮ ದೇವಿದು ಒಂದು ಕಮಾನ್ ಐತಿ. ಇಲ್ಲಿದ್ದ ನಮ್ಮ ಏನ ಕರಿಯಮ್ಮ ದೇವಿಗೆ ಹೋಗಾಕ ಒಂದು ದಾರಿ ಅಂತ ಹೇಳಂದ ಅದು ಒಂದು ಏನ ದ್ವಾರ ಬಾಗಿಲನ್ನ ಇಲ್ಲಿ ಮಾಡ್ಸ್ಯಾರ. ಇದು ನಮ್ಮ ಮುಳುಗುಂದ್ ನಾಕದಾಗ ಅದೇವಿ ಈಗ. ಮುಳುಗುಂದ್ ನಾಕ ಅಲ್ಲ ಇದು, ಆ್ಯಕ್ಚುಲಿ ಇದು ಹತ್ತಲ್ಗೆರೆ ನಾಕ. ನಂಗೆ ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ ಮುಳುಗುಂದ್ ನಾಕ ಮತ್ತು ಹತ್ತಲ್ಗೆರೆ ನಾಕ ಅದ್ರ ನಡುವೆ. ಹೊಂಟಿದ್ವಿ. ಅದ ಹೋಗ್ಬೇಕಾದ್ರೆ ಮುಂದ್ಗಡೆ ಆಟೋ ಸಿಕ್ತು. ಈ ಆಟೋ ಒಳಗೆ ಹುಡುಗಿ ಎಷ್ಟೊತ್ತಾಗಿತ್ತು ನಮ್ಮನ್ನ ನೋಡಾಕತ್ತು. ನನಗೆ ಅದ ಅನ್ಕೋಕತ್ತಿದ್ದೆ, ನಾವು ಸಣ್ಣರಿದ್ದಾಗ ಹಿಂಗೆ ನೋಡ್ತಿದ್ವಲ್ಲ, ಇದೇನೋ ಒಂಥರ ಸಣ್ಣ ಹುಡುಗರ್ಗೆ ಏನೋ ಒಂಥರ ಮಷ್ಕಿರಿ ಇರ್ತೈತಿ ಇದು, ಅದೊಂದು ಮಜಾನ ಬೇರೆ. ಸೊ ಅದ ನೆನಪಾಗಕತ್ತಿತ್ತು ನನಗೆ. ಊರಿಗೆ ಹೋಗೋ ಹುರುಪು ಹೆಂಗೈತೆ ಅಂತಂದ್ರೆ ಬಡ ಬಡ ಊರಿಗೆ ಹೋದ್ರೆ ಸಾಕಪ್ಪ ಅನ್ನೋ ರೇಂಜಿಗೆ ಆಗಕತ್ಬಿಟ್ಟೈತೆ ನನಗಂತೂ ಇವಾಗ. ಯಾಕಂದ್ರೆ ನನಗೀಗ ಆಲ್ರೆಡಿ 9 ಮಂತ್ಸ್ ನಿಯರ್ ಅದೇನಿ, ಹಾಗಾಗಿ ಎಲ್ಲದು ಬೇಜಾರು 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 ಅನ್ಸಾಕತ್ಬಿಟ್ಟೈತಿ. ಸೊ ಲಘುನ ತವ್ರ ಮನೆಗೆ ಹೋಗ್ಬಿಟ್ರಾತು ಅಂತ ಹೇಳಂದು ಅನ್ಕೊಳೋದ ಜಾಸ್ತಿ ಆಗಾಕತ್ತೈತಿ. ಫೈನಲ್ ಆಗಿ ಬಂದ್ವಿ ನಾವು ನಮ್ಮ ಹಾಸ್ಪಿಟ್ಲ್ ಹತ್ರ. ನೋಡ್ರಿ, ಈ ಸಲ ನಮ್ಮ ಹಾಸ್ಪಿಟ್ಲದ್ದು ಬೋರ್ಡ್ ದೊಡ್ಡದು ಮಾಡ್ಸ್ಯಾರ.
ಏನ ನಾವು ದವಾಖಾನೆ ತೋರ್ಸ್ಕೊಕ್ ಬಂದಿಯಾ? ಏನಂದ್ರು ಡಾಕ್ಟ್ರು?
Wow, very dangerous.
ಇದ ನೀನ್ ಬರ್ಬೇಕಾರ ಒದ್ದಾಡ್ಕೊಂತ ಬಂದಿದ್ದ. ನಿನ್ನೆ ಬರ್ಬೇಕಾದ್ರ ಚೀಟಿ ಮಾಡ್ಸಕಂತ ಹೋದ್ರೆ ನೋಡಿದ್ರ ಡಾಕ್ಟರ್ ಹೊರಗ ಸಿಕ್ಕ್ರ. ನೆನ್ನೆನೂ ಬಂದಿದ್ವಿ ನಾವು. ಸೊ ಅವ್ರು ಏನೇನೋ ಮಾತಾಡಕತ್ತಾರ. ಅಯ್ಯೋ ಸಗಿರಿ ಮೇಡಮ್.
ಆ್ಯಕ್ಚುಲಿ ಈ ಒಂದು ವಿಡಿಯೋದೊಳಗೆ ಏನೈತಲ್ಲ, ನಾವು 2 ದಿನ ಏನು ಹಾಸ್ಪಿಟ್ಲಿಗೆ ಬಂದಿವಲ್ಲ ಅದ್ರ ಸ್ಟೋರಿ ಐತಿ. ಯಾಕಪ್ಪ ಯಾಕೆ 2 ದಿನ, ನಿನ್ನೆನೂ ಬಂದಿದ್ವಿ, ಇವತ್ತು ಯಾಕೆ ನಾವು ಹಾಸ್ಪಿಟ್ಲಿಗೆ ಬಂದಿದ್ವಿ ಅಂತ ಹೇಳಂದ್ರೆ, ನಂಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಏನಪ್ಪ, ನಂಗೆ ಫಾಲ್ಸ್ ಪೇಯ್ನ್ ಬಂದಿತ್ತು. ಸೊ ಹಾಗಾಗಿ ನಾವು ಹಾಸ್ಪಿಟ್ಲಿಗೆ ಹೋಗ್ಬೇಕಾಯ್ತು. ಹಾಸ್ಪಿಟ್ಲ್ ಒಳಗೆ ಬಂದ್ರೆ ಹಂಗೆ ಆಗುತ್ತೆ, ಆ ಚೆಕಪ್ ಈ ಚೆಕಪ್ ಅಂತ ಹೇಳಂದು ಮಾಡಿಕೊಂಡ್ರೆ ಅಷ್ಟ್ರೊಳಗೆ ಅಂತಂದ್ರೆ ಬೇಬಿ ಹಾರ್ಟ್ ರೇಟ್ ಏನೈತಲ್ಲ ಕಡ್ಮೆ ಇತ್ತು. That's why ನಾವು ನಿನ್ನೆನೂ ಚೆಕಪ್ ಮಾಡಿಸ್ಕೊಂಡಿದ್ವಿ, ಇವತ್ತೂ ಚೆಕಪ್ಪಿಗೆ ಬಾ ಅಂತ ಹೇಳಿದ್ರೆ. ಹಾಗಾಗಿ 2 ದಿನ ಆಯ್ತು ನಾವು ಚೆಕಪ್ಪಿಗೆ ಬರಾಕತ್ತ. ಅದು ಇವಾಗ ನೋಡ್ರಿ ಅಲ್ಲ, ಇದು ಎರಡನೇ ದಿನದ ವಿಡಿಯೋ. ಎರಡನೇ ದಿನದ ವಿಡಿಯೋ ಒಳಗೆ ಇವತ್ತಿಂದ ಏನೈತಲ್ಲ ಚೀಟಿ ತೆಗೆಸ್ಕೊಕತ್ತಾರ ನಮ್ಮ ಮನೆಯವ್ರ. ನೋಡ್ರಿ, ಇಲ್ದ ಹಾಸ್ಪಿಟ್ಲದ್ದೆಲ್ಲ ವರ್ಕ್ ಸ್ಟಾರ್ಟ್ ಆಗೋಕಿನ್ನ ಬಿಫೋರ್ ಗಣೇಶನಿಗೆ ವಂದಿಸಿ ಇವರು ಎಲ್ಲರೂ ತಮ್ಮ ತಮ್ಮ ಕೆಲ್ಸಕ್ಕೆ ಹೊಂಟಾರ. ಇದೇನು ಡೈಲಿ ರೊಟೀನು ಅಥವಾ ಇವತ್ತು ಒಂದೇ ದಿನ ಇರುತ್ತೇನೋ ನನಗಂತೂ ಗೊತ್ತಿಲ್ಲ. ನೆನ್ನೆ ನಾವು ಎಮರ್ಜೆನ್ಸಿ ಅಂತೇಳಿ ಹಾಸ್ಪಿಟ್ಲಿಗೆ ಬಂದಾಗ ನಮಗೇನು ತಿಳಿವಲ್ದಾಗಿತ್ತು, ಧೈರ್ಯನೂ ಸಾಲ್ವಲ್ದಾಗಿತ್ತು. ಸೊ ಆ ಟೈಮ್ ಒಳಗೆ ನಮಗೆ ಧೈರ್ಯ ಹೇಳಿ ನಮ್ಮ ಜೊತೆಗೆ ನಿಂತಾರ ಇವರ ನೋಡ್ರಿ, ಸೌಮ್ಯ ಸಿಸ್ಟರ್. ಸೊ ಅವ್ರ ಜೊತೆ ಈಗ ನಮ್ಮ ಯಜಮಾನ್ರು ಮಾತಾಡಕತ್ತಾರ. ನೆಕ್ಸ್ಟ್ ಪಾಳೆ ನಮ್ದೇ ಐತೆ ಡಾಕ್ಟ್ರ್ ಕಡೆ ಚೆಕಪ್ಪಿಗೆ ಹೋಗಾಕ. ಹಾಗಾಗಿ ನಂದು ಇಲ್ಲಿ BP check ಮಾಡಾಕತ್ತಿದ್ರು. ನಿನ್ನೆ ಅಂತೂ ಬೆಳಗ್ಗೆಯಿಂದ ಸಂಜೆ ಮಟ್ಟ ಇಲ್ಲೇನೆ ಇದ್ದೀವಿ, ಇದು ಹಾಸ್ಪಿಟ್ಲ್ ಒಳಗೆ. ನಾ ಇಲ್ಲ ಅಡ್ಡಾಡ ಅಲ್ಲಿ ಅಡ್ಡಾಡ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತೇಳಿ ಅಂದ. ಹಾಗಾಗಿ ಇಡೀ ಹಾಸ್ಪಿಟ್ಲ ಒಂಥರ ಪರಿಚಯ ಆದಂಗೆ ಆಗಿತ್ತು ನಮ್ಗೆ. ಈ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಅಂತಂದ್ರೆ ಡೆಲಿವರಿ ಹೆಂಗೆ ಹತ್ತತ್ರ ಬರುತ್ತೋ ಅವಾಗ ಕೆಲವೊಂದಿಷ್ಟು ಚೇಂಜಸ್ ಆಗ್ತಾವೆ, ಅಥವಾ ಕೆಲವೊಂದು ಹೊಸದಾಗಿರುವಂತಹ ಪೇನ್ ಆಗಿರ್ಬೋದು, ಏನೋ ಒಂದು ಬಿಹೇವಿಯರ್ಸ್ ಒಳಗೆ ಚೇಂಜಸ್ ಆಗ್ತಾವೆ, ಅದು ಕಾಮನ್. ಅದ್ರೊಳಗೆ ನನಗಿದು ಫಾಲ್ಸ್ ಪೇನ್ ಬಂದಿತ್ತು. ಫಸ್ಟ್ ಬೇಬಿ ಆಗಿರೋದ್ರಿಂದ ನನಗೆ ಅರ್ಥ ಆಗಲಿಲ್ಲ ಏನೇನು ಆಗಾಕತ್ತೈತಿ ನನ್ನೊಳಗೆ ಅಂತೇಳಂದು ಸಿಕ್ಕಾಪಟ್ಟೆ ಹೆದರಿದ್ದೆ. ಹಾಗಾಗಿ ಅದ ಭಯಕ್ಕನ ಅಂದ್ರೆ ಇನ್ನೂ ಇವಾಗ 8 ತಿಂಗಳು ಆಗಲ್ಗೆ ನನಗೇನು ನೋವು ಸ್ಟಾರ್ಟ್ ಆಗಿಬಿಡ್ತೇನೋ ಅಂಥೇಳಂದು ಭಾಳ ಹೆದರಿದ್ದೆ ನಾನು. ಹಾಗಾಗಿ ಇಮ್ಮಿಡಿಯೇಟ್ ನಾವು ಹಾಸ್ಪಿಟ್ಲಿಗೆ ಬಂದ್ವಿ. ಇಲ್ಲಿ ಬಂದ ತಕ್ಷಣ ಏನೋ ಬೇಬಿಗೆ ಕರಳು ಸುತ್ತ ಹಾಕ್ಕೊಂಡಿರಬೇಕು, ಅದಕ್ಕೆ ಅದು ಬೇಬಿದು ಹಾರ್ಟ್ ಬೀಟ್ ನಂಗೆ ಹೆಚ್ಚು ಕಡಿಮೆ ಕೇಳಿಸಾತೈತಿ, ಅದಕ್ಕೂ ಒಂದು ಸ್ಕ್ಯಾನ್ ಅಂದರು. ಸೊ ಸ್ಕ್ಯಾನಿಂಗಿಗೆ ಹೋದ್ವಿ, ಅಲ್ಲೆಲ್ಲಾನು ನಮ್ಗೆ ಭಾಳ ತೊಂದರೆ ಆಯ್ತು. ಎಮರ್ಜೆನ್ಸಿ ಸ್ಕ್ಯಾನ್ ಅಂತ ಬರೆದು ಕೊಟ್ರು ಸಹ, ಡಾಕ್ಟ್ರ್ ಕಾಲ್ ಮಾಡಿ ಹೇಳಿದ್ರು ಸಹ ನಮ್ಗೆ ಯಾವುದೇ ರೆಸ್ಪಾನ್ಸ್ ಬರಲಿಲ್ಲ. ಬಟ್ ಅಲ್ಲೇನೋ ಹಾಗೋ ಹೀಗೋ ಅದು ಇದು ಇನ್ಫ್ಲೂಯೆನ್ಸ್ ಮಾಡಿಕೊಂಡು ನಾವು ಸ್ಕ್ಯಾನ್ ಮಾಡಿಸ್ಕೊಂಡಾಗ ಇಲ್ಲ, ಎಲ್ಲ ನಾರ್ಮಲ್ ಐತಿ ಅಂತ ಹೇಳಿ ಬಂತು. ಆಮೇಲೆ ಧೈರ್ಯವಾಗಿ ಬಂದ್ವಿ ನಾವು. ಈ ಫಾಲ್ಸ್ ಪೇನ್ ಏನು ಬರಾತಿತ್ತಲ್ಲ, ಇದಕ್ಕೆ ಏನೋ ಒಂದು ಮೆಡಿಸನ್ ಬೇಕು ಅಂತ ಹೇಳಿ ಅಂದು ಒಂದು ಇಂಜೆಕ್ಷನ್ ಹೇಳಿದ್ರು ನಮಗೆ. ಸೊ ಅದು 24 ಅವರ್ಸ್ ಗ್ಯಾಪ್ ಒಳಗೆ ಎರಡು ಆಗಬೇಕು. ಅಂದ್ರೆ ಇವಾಗ ಇವತ್ತು ಒಂದು ಇಂಜೆಕ್ಷನ್ ಮಾಡಿದ್ರೆ ನೆಕ್ಸ್ಟ್ ಡೇ ಇನ್ನೊಂದು, ಅದು ಸೇಮ್ ಟೈಮಿಗೆ ಇನ್ನೊಂದು ಇಂಜೆಕ್ಷನ್, ಅಂದ್ರೆ 24 ಅವರ್ಸ್ ಅಂತರದೊಳಗೆ ಇಂಜೆಕ್ಷನ್ ಇತ್ತು. ಸೊ ಹಾಗಾಗಿ ನಾವು ಇವತ್ತೂ ಬರಬೇಕಾಗಿ ಬಂತು. ನಾನು ಆಲ್ಮೋಸ್ಟ್ ಎಷ್ಟಾಗುತ್ತೆ ಅಷ್ಟು ಧೈರ್ಯದಿಂದನೇ ಇದ್ದೆ. ಇನ್ ಕೇಸ್ ಒಂದೇನೋ ಭಯ ಹುಟ್ತು ನನ್ನೊಳಗೆ ಅಂತ ಹೇಳಿ ಅಂದಿದ್ದೆ ಅಂದ್ರೆ ಅದು ಒಂದೇ ವಿಚಾರಕ್ಕೆ. 9 ತಿಂಗಳೊಳಗೆ ಮಾಡಬೇಕಾದಂತಹ ಒಂದು ಡೆಲಿವರಿನ ಈಗ 8 ಮಂತ್ಸಿಗೆ ನಾ ಮಾಡಿಸ್ಕೋತೀನಿ ಅಂತ ಹೇಳಿ ಅಂದ್ರೆ ಸಿಸರಿನ್ ಮಾಡಿ ತೆಗೆದು ಬಿಡ್ತೇವಮ್ಮ, ಇಲ್ಲ ನಿಂಗೆ ತೊಂದರೆ ಆಗುತ್ತೆ ಅದು ಈ ಥರ ಏನಾದರೂ ಇದ್ದರೆ if in case ಅಂತ ಹೇಳಿ ಅಂದು ಡಾಕ್ಟ್ರು ಹೇಳಿದಾಗ ನಂಗೆ ಅದೇ ಒಂಚೂರು ಭಯ ಆಯ್ತು. ಯಾಕಂದ್ರೆ ನ್ಯಾಚುರಲ್ ಆಗಿ ಬೇಬಿ ಹೊಟ್ಟೆಯಲ್ಲಿ ಬೆಳೆಯೋದೇ ಬೇರೆ ಇರುತ್ತೆ, ಹೊರಗೆ ಬಂದಮೇಲೆ ಎಷ್ಟು ನಾವು ಮೆಡಿಸನ್ನು ಟ್ರೀಟ್ಮೆಂಟ್ ಎಲ್ಲ ಮುಂದುವರ್ದೈತೆ ಅಂದ್ರೂ ಇದು ಒಂದು ವಾತಾವರಣ ಬೇರೆ ಇರುತ್ತೆ ಅಂತ ಹೇಳಿ ಅಂದು ಭಾಳ ಹೆದರಿದ್ದೆ ನಾನು. ಬಟ್ ನೆಕ್ಸ್ಟ್ ಏನೈತಲ್ಲ ಎಲ್ಲ ಎಲ್ಲ ನಾರ್ಮಲ್ ಐತಿ ಅಂತ ಹೇಳಂದು ಧೈರ್ಯ ಹೇಳಿ ಕಳಿಸಿದ್ರು ಡಾಕ್ಟ್ರು. ನಾನಂತೂ ಎಲ್ಲ ಭಾರನೂ ದೇವ್ರ ಮೇಲೆ ಡಾಕ್ಟ್ರ್ ಮೇಲೆ ಹಾಕಿ ಡಾಕ್ಟ್ರ್ ಹೇಳಿದ ಧೈರ್ಯನೆಲ್ಲ ತೊಗೊಂಡು ಫುಲ್ ಸ್ಟ್ರಾಂಗ್ ಆಗಿ ರಿಟರ್ನ್ ಮನೆಗೆ ಬಂದೆ ನೋಡಿರಿ.
ಅದೊಂಚೂರು ಮರಿ ಆಗತೈತಿ ಇಲ್ಲೇ. ನರ್ಸಿಂಗ್ ಶುಲ್ಕ, ಕರ್ತವ್ಯ ನಿರತ ವೈದ್ಯರ ಶುಲ್ಕ, ವಾರ್ಡ್ಗಳಲ್ಲಿ ವೈದ್ಯರ ಶುಲ್ಕ. ಅದು 451 ಕಾಣತೈತಿ, ಇನ್ನೆರಡು ಕಾಣ್ಸಾಕತ್ತಿಲ್ಲ ಅದು ಕರೆಕ್ಟಾಗಿ.
A few moments later.
ದೇವ್ರ ಮೇಲೆ ಭಾರ ಏನೋ ಹಾಕಿದ್ದಾತ, ಅಷ್ಟ್ರೊಳಗೆ ಅಂದ್ರೆ ನನ್ನ ಹೊಟ್ಟೆ ಖಾಲಿ ಆಗಿತ್ತು. ಸೊ ಊಟಕ್ಕೆ ಎಲ್ಲಿ ಹೋಗೋಣ ಎಲ್ಲಿ ಹೋಗೋಣ ಅಂತ ಹುಡ್ಕಾಕತ್ತಾಗ ನಮ್ಗೆ ಹತ್ರದೊಳಗೆ ಯಾವುದೇ ಹೋಟೆಲ್ ಸಿಗಲಿಲ್ಲ. ಸಿಕ್ಕಿದ್ದೆ ಇದೊಂದು ಊಟದ ಮನೆ ಅಂತ ಹೇಳಂದು. ಹಾಗಾಗಿ ಇಲ್ಲೇ ಊಟಕ್ಕೆ ಬಂದ್ವಿ. ಇದು ರೊಟ್ಟಿ ಪಲ್ಯ ಊಟದ ಒಂದು ಥೀಮ್ ಇಟ್ಕೊಂಡು ಮಾಡ್ಯಾರ. ಮನೆ ಊಟದ ಥರನೇ ಇತ್ತು. ನನಗಂತೂ ಇಲ್ಲಿ ಮಾತ್ರ ಊಟ ಇಷ್ಟ ಆತು. ಊಟ ಮಾಡ್ಕೊಂಡು ಆಟೋ ಹಿಡ್ಕೊಂಡು ನಾವು ಡೈರೆಕ್ಟ್ ನಮ್ಮ ಮನೆಗೆ ಬಂದ್ಬಿಟ್ವಿ. ಬರ್ಗೋಡ್ಲೆ ಅಂತಂದ್ರೆ ಮನೆ ಗೇಟ್ ಓಪನ್ ಆಗಿತ್ತು. ಗೇಟ್ ಓಪನ್ ಆಗಿದ್ದಕ್ಕೆ ನೋಡ್ರಿಲ್ಲ, ನಮ್ಮ ರೋಣೆ ಹೊರಗೆ ಬಂದು ಆಗಲ್ಗೆ ತನ್ನ ನಿತ್ಯ ಕರ್ಮಗಳನ್ನು ಮುಗಿಸ್ಕೋಕತ್ತಿದ್ದ.
ಅವ್ವ, ಎಷ್ಟು ಚೆನ್ನಾಗೈತೆ. ಆತ ಎಲ್ಲ. ನಡೆ. ಕದ ತೆಗ್ದೈತೆ ಅಂತ ಹಂಗ ಹೋಗ್ಬಿಡುದು.
ಇವತ್ತಿನ ಡೇ ಅಂತೂ ಸಿಕ್ಕಾಪಟ್ಟೆ ಸುಸ್ತು, ಆಮೇಲೆ ಸ್ಟ್ರೆಸ್ಸಿಂದ ಕೂಡ್ದಂಗೆ ಆಗಿತ್ತು ನಂಗೆ. ಆ ಹಾಸ್ಪಿಟ್ಲು, ಆ ವಾತಾವರಣ ಎಲ್ಲನೂ ಸಿಕ್ಕಾಪಟ್ಟೆ ಸುಸ್ತಾಗೈತಿ. ಸ್ವಲ್ಪ ರೆಸ್ಟ್ ಮಾಡ್ಕೋಬೇಕು ಈಗ ಒಳಗೆ ಹೋಗಿ.
2 hours Later.
ಅಂದಂಗೆ ಹೇಳೋದ ಮರ್ತಿದ್ದೆ, ನಾನು ನಾಳೆ ಊರಿಗೆ ಹೊಂಟೇನಿ ತವ್ರ ಮನೆಗೆ ಡಿಲೆವರಿಗೆ ಅಂತ ಹೇಳಂದು. ನೋಡ್ರಲ್ಲೇ, ಈ ಕಡೆ ಟೀಚರ್ ಬೇಯ್ಸಾಕತ್ತಾರ, ಈ ಕಡೆ ಮಮ್ಮಿ ಲಟ್ಟಿಸಾಕತ್ತಾರ. ನಮ್ಮ ಮಾತುಕತೆ ಹರಟೆಗಳ ಜೊತೆಗೇನ ಈ ಕೆಲಸನೂ ಸಾಗಾಕತ್ತಿತ್ತು. ಬೆಳಗ್ಗೆ ಎದ್ದು ಚಪಾತಿ ಅತಿ ಮಾಡ್ಕೊಳೋದೆಲ್ಲ ಸ್ವಲ್ಪ ಕಷ್ಟ ಆಕಿತ್ತು, ಹಾಗಾಗಿ ಈಗ ಮಾಡಾಕತ್ತೇವಿ. ನಂಗೆ ಬೇರೆ ಹಾಸ್ಪಿಟ್ಲಿಗೆ ಹೋಗಿ ಬಂದು ಸಿಕ್ಕಾಪಟ್ಟೆ ಸುಸ್ತಿತ್ತು. ಹಾಗಾಗಿ ನೀ ಏನು ಮಾಡಬೇಡವ್ವ, ಸೈಡ್ ಕುಂತ್ಬಿಡ ಅಂತೇಳಿ ಕುಂದ್ರಿಸ್ಯಾರ. ಅವರಿಬ್ರು ಕೈಯಾಗ ಕೆಲಸ ಅದಾವ, ನಾನು ಒಬ್ಬಾಕಿ ನೋಡ್ರಿ ಖಾಲಿ ಕೈಯಲ್ಲೇ ಕುಂತೇನಿ.
ದೊಡ್ಡದಾತ್ರಿ.
ಮನೆಗೆ ತಿನ್ನಾಕ ಹೊಂಟಿರ್ತೀವಿ. ಒಂದು ದೊಡ್ಡದು, ಒಂದು ಸಣ್ಣದು.
ನಾನು ಅದಕ್ಕೆ ನೀವು ಒಂದೇ ಥರ ಹರಿತೀರಂತ ನಿಮ್ಮ ಕಡೆ ಹರಿಸಿದ್ದೆ.
ಈಗಂತೂ ಇಷ್ಟಂತೂ ಚಪಾತಿ ರೆಡಿ ಆದವು. ಈ ಕಡೆ ನೋಡ್ರಿ, ಈ ಕಡೆ ಆಂಟಿ ಬೇಯ್ಸಾಕತ್ತಾರ ಇವಾಗ. ಇಲ್ಲೇ ಶಂಕರಮ್ಮ ಚಪಾತಿ ಲಟ್ಸಾಕತ್ತಾಳ, ಮಮ್ಮಿ ಉಳ್ಳೆ ಹರಿದಿಡಾಕತ್ತಾರ. ಮತ್ತು ಈಗಂತೂ ಸದ್ಯಕ್ಕೆ ನಾನು ಖಾಲಿ ನಿಂತ್ಕೊಂಡಿದ್ದೆ, ಅದಕ್ಕೆ ಒಂದೊಂಚೂರು ಚಪಾತಿ ಪದ್ರ ಬಿಚ್ಚಿಟ್ರಾತ ಅಂತೇಳಿ ಬಿಚ್ಚಿ ಬಿಚ್ಚೇ ಇಟ್ಟೆ. ಇವತ್ತಿನ ದಿನ ಅಂತೂ ಇದೇ ರೀತಿಯಾಗಿ ಫುಲ್ ಸ್ಟ್ರೆಸ್ಫುಲ್ ಆಗಿನ ನನ್ನ ದಿನ ತುಂಬ್ಕೊಂಡ್ಬಿಟ್ಟಿತ್ತು. ಸೊ ನಾಳೆ ದಿನ ಹೆಂಗಾಗುತ್ತೆ, ಹೊಸ ದಿನ, ಹೊಸ ವಿಡಿಯೋ, ಹೊಸ ವಿಚಾರದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೇನಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್.